ಹುಷಾರೇನ್ರಿ ನಮ್ಮ ಸಾವ್ಕಾರ ಮಂದಿಗೆ? Very good morning. ಎಲ್ರದ್ದು ನಾಷ್ಟ ಆಯಿತಾ? ಏನಿಲ್ಲ, ಒಂದೆರಡು ಕಮೆಂಟ್ ಬರಕತ್ತಿದ್ವು. ಡ್ರೆಸ್ ಚೇಂಜ್ ಮಾಡಿರಿ, ಕತೆ ಶುರುವಾದಾಗಿದ್ದನು ಸೇಮ್ ಇದೀರಿ, ಸೇಮ್ ಡ್ರೆಸ್ಸಲ್ಲೇ ಇದ್ದಾರೆ ಎಲ್ಲರೂ ಅಂತೇಳಿ. ನಾನು ಕ ಡ್ರೆಸ್ ಚೇಂಜ್ ಮಾಡಿಬಿಟ್ರೆ ನಿಮ್ಗೆ ಕ್ಯಾರೆಕ್ಟರ್ಗಳು ಕನ್ಫ್ಯೂಷನ್ ಆಗ್ತೈತಿ ಅನ್ನೋ ಕಾರಣಕ್ಕೆ ನಾವು ಮಾಡೋಕ್ಕಾಗಲ್ಲ. ಆಮೇಲೆ ಕಲರ್ ಚೇಂಜ್ ಮಾಡ್ತೀನಿ, ಕಲರ್ ಚೇಂಜ್ ಮಾಡಿನಲ್ಲ ಇವತ್ತು, ಇದನ್ನು ಮಾಡ್ಬೋದು, ಮಾಡ್ತೀನಿ. ಹಂಗೆ ಸ್ವಲ್ಪ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ ಕ್ಯಾರೆಕ್ಟರ್ಗಳು ಯಾರು ಯಾರು ಅಂತ ಗೊತ್ತಾಗಲ್ಲ. ಆ ಕಾರಣಕ್ಕೋಸ್ಕರ ಅದೇ ಡ್ರೆಸ್ ಒಳಗೆ ತೋರ್ಸೋದು ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ಕ್ಷಮೆ ಇರಲಿ. ಯಾರ ಜೊತೆ ಮಾತಾಡಕತ್ತಿ ಅವ್ವ? ಎದಕ್ಕಷ್ಟು ಅನುಮಾನ? ಸೌಜನ್ಯ ತಗೋಬೇಕಾರ ಲೈನ್ ಮ್ಯಾಗ ತಗೋಡು ಸೌಜಿ ತಗೋ. ಹ್ಞೂ ಅಲ್ಲ, ಮತ್ತೆ ನಾವು ಮದುವೆ ಮಾಡ್ಬೇಕಂತ ಓಡಾಡಕತ್ತೀವಿ, ನೀ ಮತ್ತೆ ಮತ್ತೇನಾರ ಅವ್ನ ನಿಖಿಲಿಗೆ ಏನಾರ ಫೋನ್ ಗೀನ್ ಮಾಡ್ದೇನ ಅಂತ ಅಂದ್ಕಣ್ಯಾಳ. ಆತ, ನಾನು ಅವ್ರ ಮನೆಗೆ ಹೊಂಟೀನಿ, ಏನಾರ ಹೇಳ್ಬೇಕಿತ್ತಾನೆ, ಎದಕ್ಕೆ ಫೋನ್ ಮಾಡಿ ಆಕಿಗೆ? ಕೇಳು, ಅಮ್ಮ ಅಜ್ಜ ಅದಾರನ, ಆಮೇಲೆ ಮತ್ತೆ ಅವರಪ್ಪ ಅದಾನ ಏನು ಹೋಗ್ಯಾನ ಆಫೀಸಿಗೆ ಕೇಳು. ಸೌಜು, ಚಿಕ್ಕಪ್ಪ ಐತನ, ಅಮ್ಮ ಅಜ್ಜಿನ ಅದಾರ ನಮ್ಮ ಮನ್ಯಾಗ? ಆ ಅಜ್ಜ ಏನ್ರ ಹೊಲ ಕಡೆ ಹೋಗ್ಯಾನ ಮತ್ತೆ? ಇಲ್ಲಕ್ಕ, ಅಜ್ಜ ಅಮ್ಮನೂ ಅದಾರ, ಅಪ್ಪನೂ ಇವತ್ತು ಆಫೀಸಿಗೆ ಹೋಗಿಲ್ಲ, ಮನ್ಯಾಗ ಐತಿ. ಏನ ಸುಸ್ತಾಗೈತಿ ಅಂತಂದು ಭಾಳ ತಲೆ ನೋಕತ್ತಿತ್ತಂತ ಚಸ್ಮಾ ಚೇಂಜ್ ಮಾಡಕ್ ಹೋಗಿದ್ರು, ಈಗ ಬಂದಾರ, ಅದಾರ, ಅವನು ಅದಾಳ, ಎಲ್ಲಾರು ಅದಾರ. ಯಾಕಕ್ಕ? ಅವ್ವ ಐತನ್ ನೋಡು, ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲಾರು ಅದಾರ ಅಂದ್ ಮನ್ಯಾಗ ಹೋಗು. ಹ್ಮ್ ಹ್ಮ್ ನಾನು ನಿಮ್ಮ ಪೊಕ್ಕಿವಿ, ನಿಮ್ಮ ಮನೆ ಕಡೆ ಹುಷಾರು. ಹಗ್ಲ ಮಗ್ಲ ಫೋನ್ಯಾಗ ಮಾತಾಡ್ಕೊಂಡು ಕುಂದ್ರಬೇಡ, ಇಲ್ಲ ಅಂದ್ರೆ ಬಂದ್ಬಿಡ ನೀನು. ಹ್ಞೂ ಹ್ಞೂ ಈಗಿನೂ ಇಂಟರ್ನಲ್ಸು ಬರಲ್ಲ ಅನ್ನಕತ್ತಾಳ. ಆಯ್ತು ಸೂಜಿ, ನಾನ ಬರ್ತೀನಿಲೇ ಮನೆಗೆ, ನೀ ಬರಕ್ ಹೋಗ್ಬೇಡ, ಅವ್ವ ಅಪ್ಪನು ಬರ್ತಾರಂತ, ನಾನ ಬರ್ತೀನಿ ತಡಿ. ಹ್ಞೂ ಸರಿ ಅಕ್ಕ, ಬರ್ರಿ. ಅವ್ವ ಬಾ ಹೋಗೋಣ. ರೀ, ನೀವು ಬಾಗ್ಲು ಒಂದಿಟ್ಟು ಮುಂದೆ ಅನ್ಕೊಂಡು ಬಂದ್ಬಿಡ್ರಿ, ನಾವು ಹೋಗಿರ್ತೀವಿ, ನಾನು ನಿಹಾರಿಕಾ.
ಹ್ಞೂ ಆತಾಳ, ಹೋಗಿರಿ, ಬಂದೆ.
ಅತ್ತೇರ, ನಾನಂತರೂ ಒಮ್ಮೆ ಮಾಡಿಲ್ರಿ ಸುಳ್ಳಿ ಹೋಳ್ಗಿನ, ಅದು ಹೆಂಗೆ ಮಾಡೋದು ಏನಂತ ನೀವ ಹೇಳ್ಕೊಡ್ಬೇಕು. ಒಮ್ಮೆ ಒಮ್ಮೆ ನಾ ಮಾಡಿಲ್ಲ. ಅಯ್ಯ, ಅದೇನು ಕಷ್ಟ ಇಲ್ಲ ಬಿಡ, ಭಾಳ ಈಸಿ ಐತಿ, ನಾ ಹೇಳ್ದಂಗೆ ಮಾಡು. ನಾನು ಹೆಂಗೆ ಹೆಂಗೆ ಹೇಳ್ತೀನಿ ಹಂಗೆ ಹಂಗೆ ಮಾಡ್ಕೊಂತ ಹೋಗು, ಎಲ್ಲ ಮಸ್ತ್ ಆಕತಿ. ಈಗ ಮೊದ್ಲು ಒಂದಿಷ್ಟು ಒಂದು ಎರಡು ಕಪ್ ಮೈದಾ, ಒಂದು ಎರಡು ಕಪ್ ಗೋಧಿ ಹಿಟ್ಟು ಹಾಕಿ ಹಿಟ್ಟು ಕಲಸಿಡು. ಆಮೇಲೆ ಮತ್ತೆ ಒಂದಿಷ್ಟು ಒಣ ಕೊಬ್ಬರಿ ಚಂದಾಗ ಹೆರ್ಜ್ ಹೆರ್ಜಿಡು. ನಾ ಬಂದು ಏನು ಮಾಡ್ಬೇಕನ್ನ ಹೇಳ್ತೀನಿ. ಇಷ್ಟೆಲ್ಲ ಮಾಡತ್ಲೆ ನಾ ಬರ್ತೀನಿ, ಒಂದಿಟ್ಟು ಕುಂತ ನಿಂತ. ಅವ್ವ ಅಮ್ಮ, ಏನ್ಲೇ ಏನಾರು ತಿನ್ನಕ್ ಬೇಕನ? ಅಯ್ಯೋ, ತಿನ್ನಕ್ಕೇನು ಅಲ್ಲ, ದೊಡವ ದೊಡಪ್ಪ ಅಕ್ಕ ಬರ್ತಾರಂತ ನೋಡು, ಅದ ಅದಾರನೋ ಅಂತ ಕೇಳಕತ್ತಿದ್ರು. ಹೌದಾ? ನಮ್ಮ ನಿಮ್ಮ ನಮ್ಮ ಮನೆ ಕಾರಿಡಂಗಿಲ್ಲ ಹಂಗೆ ಹಿಂಗೆ ಅಂದಿದ್ಲು, ಈಗ ಯಾಕೆ ಬರಕತ್ಲ?
ಆಕಿ ನಿಹಾರಿಕಾ ಅಕ್ಕ ಫೋನ್ ಮಾಡಿದ್ಲು, ಅದೇನು ಬಾ ಮನೆಗೆ ಅಂದ್ಲು. ನಾ ಬರೋದಲ್ಲ, ನಾನು ಇಂಟರ್ನಲ್ಸ್ ಅದಾವ ಅಂದೆ. ನಾವು ಬರ್ತೀವಿ ತಡಿ ಅಂತ ಬರಕತ್ತಾರ ನೋಡು.
ಸರಿ, ಅದೇನೇ ಇರ್ವಲ್ದಕ್ಕ, ನೀ ಹೋಗು, ನಿನ್ನ ರೂಮ್ನಾಗ ಹೋಗಿ ಓದೋದು ಬರೀದ್ ಮಾಡಿ ಹೋಗಿ. ಇಂಟರ್ನಲ್ ಅದಾವ ಅಂತಂದು ಏನು ಒಂದು ಇತ್ತಂಗೆ ಕಡ್ಡಿ ತೆಗ್ದಿತ್ತಂಗೆ ಹಾಕುವಲ್ಲಿ ಹೋಗು.
ಅಯ್ಯ, ವಿಷಯ ಹೇಳಕ್ ಬಂದೆ ನಾನು, ಅದ್ಯಾಕೆ ಹಂಗ್ ಮಾಡ್ತಿ?
ಏನಿರ್ಬೇಕ್ರಿ ಅತ್ತಿಯರ ವಿಷಯ? ಏನರ ಹೊಸ ಹುಡುಗನೇನ್ರ ನೋಡ್ಯಾರನ್ರಿ? ಅದಕ್ಕೆ ಏನಾರ ಏನಾಯ್ತನವ ನನಗೂ ತಿಳಿದು ಬಂದ ಕೇಳಣ. ನೀನು ಇಷ್ಟ ನೀನು ಇಷ್ಟಂತ್ರ ತಯಾರು ಮಾಡ ಹುಡುಗಿ, ಮತ್ತೆ ತಡ ಆಗುತ್ತೆ ನೋಡು. ಮತ್ತು ಮಧ್ಯಾಹ್ನದ ಅಡಿಗೆ ಏನು ಮಾಡ್ತಿದ್ವಿ? ಒಂದು ಕೆಲಸ ಮಾಡಿ, ಇವತ್ತು ಇವು ಸುಳಿ ಸುರುಳಿ ಹೋಳಿಗೆ ಪಾಳಿಗೆ ಹೋಳಿಗೆ ಮಾಡ್ತೀವಂದ್ರೆ ಏನು ಮಾಡ್ಬೇಕಂದ್ರ ಒಂದಿಟ್ಟು ಪಲಾವರ ಇಲ್ಲ ಅಂದ್ರೆ ಒರಳು ಚಿತ್ರಾನ್ನ ಮಾಡ್ತಿಯಲ್ಲ, ಅದು ಮಾಡ್ಬಿಡು. ಅದಾಚ ಬೇಸಿ ನೀ ಸುಮ್ಮನೆ ಅದು ಕುಟ್ಟಾಣೆ ಕುಟ್ಟಿ ಮಾಡ್ತಿಯಲ್ಲ, ಭಾಳ ರುಚಿ ಆಗುತ್ತೆ ಚಿತ್ರಾನ್ನ. ಹ್ಞೂ ಸರಿ ರೀತಿ, ಹಂಗೆ ಮಾಡ್ತೀನಿ ತಗೋರಿ. ಒಂದು ಕಡೆಗೆ ಈ ಕಡೆ ಅನ್ನಕ್ಕೆ ಇಟ್ಕೊಂಡ್ಬಿಡ್ತೀನಿ, ಅನ್ನಕ್ಕಿಟ್ಟು ಮಾಡ್ತೀನಿ, ನಡಿತೈತಿ. ಹ್ಞೂ ಅಷ್ಟ ಮಸ್ಟ್ ಮಾಡು. ಅದೇನು ಅನ್ನ ಆದ್ರೆ ಒಗ್ಗರಣೆ ಹಾಕಿದ್ರೆ ಇಟ್ಟತ್ತೆ ಚಿತ್ರಾನ್ನ, ಅದೇನು ಎರಡು ನಿಮಿಷದ ಕೆಲಸ. ಇದನ್ನ ರೆಡಿ ಮಾಡಿ, ಇದನ್ನ ಅನ್ನಕ್ಕಿಡ, ಅನ್ನಕ್ಕಿಟ್ಟು ಇದನ್ನ ರೆಡಿ ಮಾಡಿ ಕರಿ, ಬರ್ತೀನಿ. ಅತ್ತೀರ, ಅಲ್ಲ, ಇದೇನಿದೆ, ಮೂರು ಮಂದಿ ಬಂದ್ಬಿಟ್ರಲ್ಲ, ಅವನೊಬ್ಬನ ಕರ್ಕೊಂಡ್ ಹೋಗಿಲ್ಲ ನಿನ್ನ ಮಗನ? ಅಯ್ಯೋ ಕತಿ ಚಲೋ ಹೇಳದ್ರಿ. ರಾತ್ರಿ ಎಲ್ಲ ಬೆಂಡ್ಲ ಅಡ್ಡಾಡ್ದಂಗೆ ಅಡ್ಡಾಡ್ತಾನ್ರಿ, ಗಂಡ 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 ಗಂಡ. ಈಗ ಮುಂಜಾನೆ ಅದು ಬಿದ್ದೈತ್, ನಾ ಇನ್ನ ಎದ್ದಿಲ್ಲ. ಏ ಹುಡುಗಿ, ಹನ್ನೆರಡಾಗೈತೆ, ಇನ್ನ ಎದ್ದಿಲ್ಲ ಅಂತೀಯಲ್ಲ ನೀನು. ನಾಷ್ಟನಾರ ಮಾಡನ್ಬೇಕಿಲ್ಲ ಎಬಿಸಿ ಹುಡುಗ. ಅಯ್ಯೋ ಅತ್ತಿಯರ, ನಿಮ್ಗೆ ಗೊತ್ತಿಲ್ಲಾರ್ದು ಏನಿಲ್ಲ, ದಿನಾನು ಇದ ಗೋಳ. ಅದು ಬಿಡ್ರಿ, ನಾವೀಗ ವಿಷಯ ಮಾತಾಡಕ್ ಬಂದಿದ್ದ ಬ್ಯಾರೆ. ಆ, ರಮೇಶ್ ಅದಾನನ್ರಿ?
ಏನಾತ್ರಿ ಅತ್ತಿಗೆಮ್ಮ?
ಹ್ಞೂ ಹೇಳು.
ಹ್ಮ್, ಏನಿಲ್ಲ ರಮೇಶ, ನಾಳೆ ನಮ್ಮ ನಿಹಾರಿಕನ್ನ ನೋಡಕ್ ಬರಕತ್ತಾರ, ಅದಕ್ಕೆ ಬಂದ್ಬಿಡ್ರಿ ನೀವು ಆಟತ್ತಿಗೆನ. ಹನ್ನೊಂದಕ್ಕೆ ಬರ್ತೀನಿ ಅಂದಾರ, ನೀವು ಬಂದ್ರಿ ಅಂದ್ರೆ ಒಂಚೂರು ಚಲೋ ಆಗತ್ತ. ಆ, ಅಣ್ಣ ಬೇಜಾರು ಮಾಡ್ಕೋಬೇಡ, ನಾನು ಇವತ್ತ ರಜಾ ಹಾಕಿನಿ, ನಂಗೆ ನಾಳೆನೂ ರಜಾ ಹಾಕಕ್ಕಾಗಲ್ಲ. ಈ ಫಸ್ಟ್ನೇ ಸರಿ ನೋಡಕ್ ಬರಕತ್ತಾರನ, ಹೌದಿಲ್ಲ? ಹ್ಞೂ, ಆ ಶಿವಾನಂದ ಅದನಲ್ಲ, ಅವ ಹೇಳಿದ ಸಂಬಂಧ ಹುಡುಗ ಒಬ್ಬವನ ಮಗ, ಮೂರು ಮಂದಿ ಹೆಣ್ಮಕ್ಳು, ಚಲೋ ಐತೆಲ್ಲ ಮಂತನ, ನಾವು ಅವನು ಕೇಳೀನಿ, ಬಂದು ನೋಡ್ಕೊಂಡು ಹೋಗ್ಲಿ ಅಂತ ಹೇಳೀನಿ. ನಾ ಒಂದಿನ ಹಾಕ್ಬೇಕಿಲ್ಲ. ಇಲ್ಲಣ್ಣ, ಸಿಕ್ ಲೀವು, ಕ್ಯಾಶುವಲ್ ಲೀವು, ಎಲ್ಲ ಲೀವು ಖಾಲಿ ಆಗ್ಯಾವ. ಯಾವ ಲೀವು ಇಲ್ಲ, ಏನೂ ಇಲ್ಲ. ಈಗ ನಾನು ಏನಾರ ಈಗ ಲೀವ್ ಹಾಕಿದ್ನಿ ಅಂದ್ರೆ ಮತ್ತೆ ಇದಾಗತ್ತಾ, ಎಲ್ ಒ ಪಿ ಆಗತ್ತಾ. ಅದಕ್ಕೆ ಬೇಡ, ಮ್, ನೀವು ಈಗಿರ್ರಿ, ಅವ್ವ ಅಪ್ಪ ಇರ್ತಾರ, ಬೇಕಾದ್ರೆ ಗೀತಂಗ್ ಕರ್ಕೊಂಡು ಹೋಗು.
ಆ, ಚಿಕ್ಕಮ್ಮ, ಸೌಜ ಇಲ್ಲದಳ? ಆಕಿ ರೂಮ್ನಾಗ ಓದಾಕತ್ತಾಳವ ಆಕಿ. ಆ, ನಾಳೆ ಇಂಟರ್ನಲ್ ಅದಾವ ಆಕಿವು, ಅದಕ್ಕೆ ಓದಾಕತ್ತಾಳ. ಹಾಂ ತಡ್ರಿ, ನಾಳೆ ಹೋಗಿ ಮಾತಾಡ್ತೀನಿ ಆಕಿ ಹತ್ರ. ಲೇ ಮಬ್ಬ, ಓದಾಕತ್ತಾಳ ಅಂದ್ಲಕಿ ಏನು ಕೇತತಿಲ್ಲ ನಿನ್ ಕಿವಿ? ಅದ್ರ ಅರ್ಥ ಏನು ಹೇಳು? ಓದಾಕತ್ತಾಳ ಅಂದ್ರ ನೀಕಿನ್ ಡಿಸ್ಟರ್ಬ್ ಮಾಡಬಾರ್ದು, ನೀನು ಮುಚ್ಕೊಂಡು ಓದೋದು ಬರೆಯೋದು ಮಾಡು ಅಂತ ಅದ್ರ ಅರ್ಥ. ಬಿಡ್ತಾಳ ಅದು ಇಂಥವೇನ್ರ ಮಾಡಂದ್ರ ಮಾಡ್ತಾಳ. ಮೂರು ಹೊತ್ತು ಮೊಬೈಲ್ ತಿರ್ಗ್ಸದಾದ್ರೆ ಅರ್ಥ ಆಗುದಿಲ್ಲ ನಿನಗೆ. ಹುಡುಗಿ ಇಂಟರ್ನಲ್ಸ್ ಅದ ಅಂತ ಹೇಳಕತ್ತಿಲ್ಲ, ಪರೀಕ್ಷೆ ಅದಾವಂತದ್ರು. ಯಮ್ಮ, ಒಂದ್ ಅರ್ಧ ಗಂಟೆ ನನ್ನ ಜೊತೆಗೆ ಮಾತಾಡಿದ್ರೆ ಆಕಿದೇನು ಎಕ್ಸಾಮ್ದು ಏನು ಹಂಗ ಡಿಸ್ಟ್ರಿಕ್ಷನ್ ಆಗತ್ತ, ತಪ್ಪು ಹೋಗೋದಲ್ಲ. ಸುಮ್ ಸುಮ್ನಿರು, ನಾನು ನೋಡೇ ನೋಡ್ತೀನಿ. ನಾನೇನು ಓದ್ಲಿ, ನಂದೆಲ್ಲ ಡಿಗ್ರಿ ಮುಗಿದೋಗೈತಿ, ಎಲ್ಲ ಆಗೈತಿ. ನಾನೇನು ಓದೋದು ಬರೆಯೋದು ಏನಿಲ್ಲ ಈಗ. ಹೇಳು, ಅದೇನೋ ಅಂತಾರಲ್ಲ, ಚಿಕ್ಕಮ್ಮ, ನಾ ಒಂದು ಅರ್ಧ ಗಂಟೆ ಮಾತಾಡ್ಕೊಂಡ್ ಬರ್ತೀನಿ ನೋಡ್ರಿ. ನೀ ನಿರ್ಧಾರನ ಮಾಡ್ಕೊಂಬಂದಿ, ಆಕಿ ಜೊತೆ ಮಾತಾಡಬೇಕಂತಂದ. ನಾವು ಬ್ಯಾಡ ಅಂದ್ರೆ ಬಿಡ್ತೇನು, ಹೋಗು. ನಡೆದ್ರ ನಡೀರಿ, ನಂಗೆ ನಿಲ್ಲೋದಾಗುದಿಲ್ಲ, ಅಲ್ಲಿ ಕುಂತ್ ಮಾತಾಡೋಣ. ಅಯ್ಯೋ ಅತ್ತಿಯರ, ಕುಂತ್ ಮಾತಾಡಕ್ ಏನಿಲ್ಲ, ನಾವು ನಿಲ್ಲುದಿಲ್ಲ. ನಾನು ಹೊಕ್ಕಿನಿ, ನಾನು ಅಡಿಗೆ ಮಾಡ್ಬೇಕಿನ್ನ. ಇವ್ರು ಊಟಕ್ಕೆ ಬಂದಾರ, ನಂದಿನ ಅಡಿಗೆಲ್ಲ ಏನೂ ಇಲ್ಲ, ಆಗ್ಲೇ ಹನ್ನೆರಡು ಆಗೈತಿ. ಹ್ಮ್ ಅದ ರೀ, ನಾಳೆ ಬರ್ತಾರ ಹುಡುಗರ ಕಡೆಯಾರ, ನೀವು ಬರ್ರಿ ಅಂತ ಹೇಳಕ್ ಬಂದೆ. ಮಾವಾರೆಲ್ಲ ಅದಾರ್ರಿ. ನಿಮ್ಮ ಮಾವ ಮಕ್ಕೊಂಡನ, ಮತ್ತೆ ಅತ್ತನೇ ಎಬ್ಬಿಸ್ಬೇಕನ? ನಾ ಹೇಳ್ತೀನಿ ತಗೋ ಹಿಂಗಂತಂದ. ಯಾಕ ಒಂದಿಟ್ಟು ಮೈ ತಿರುಗತ್ತಂತ, ಅದ ಜಾಸ್ತಿ ಆಗೈತ ಪಿತ್ತ ಆಸಿಡಿಟಿ ಆದಂಗಾಗಿ ಮೈ ತಿರುಗತ್ತಂತಂದ್ ಮಕ್ಕೊಂಡಾನ. ಅತ್ತ ನಂತರ ಎಬ್ಸೋದಿಲ್ಲ ನಾನು. ಈಕಿನ್ ಯಾರಿಗಾರ ಡಿಸ್ಟರ್ಬ್ ಮಾಡ್ತೀರಿ ಕರೆ, ನಿಮ್ಮ ಮಾವನ್ ಮಾಡ್ಬೇಕನ ಈಗ? ನೀವ್ ಹೆಂಗ್ ಮಾತಾಡ್ತೀರಿ ಅಂದ್ರೆ ಅತ್ತಿಯಾರ, ನಿಮಗ ದೊಡ್ಡ ಮೊಮ್ಮಗಳದ್ದು ಏನು ಸಂಬಂಧನ ಇಲ್ಲ ನಿಮಗ ಅನ್ನಂಗ್ ಮಾತಾಡ್ತೀರಿ. ಮಾತಾಡ್ರಿ ಮಾತಾಡ್ರಿ. ಇಷ್ಟರಿ ವಿಷಯ. ನಾಳೆ ಐತಿ, ಬಂದ್ಬಿಡ್ರಿ ಹತ್ತಕ್ಕನ ಹುಂಟುಂಟ್ಲೆ ಬರ್ರಿ. ಅವ್ರು ಹನ್ನೊಂದಕ್ಕೆ ಬರ್ತಾರ, ನೀವು ಬೀಗ ಬಂದಂಗೆ ಬರ್ಬೇಡ್ರಿ. ಅದ್ನ ಹೇಳಕ ಬಂದ್ವಿ ಆಟ, ಏನಿಲ್ಲ.
ಅಣ್ಣ, ಇದ್ರ ಬಗ್ಗೆ ಯಾರೆಲ್ಲ ಚಂದಾಗ ತಿಳ್ಕೊಂಡಿಲ್ಲ? ಹಾ, ಮಂತನ್ಗಿಂತನ್ ಬಗ್ಗೆ ಎಲ್ಲ ವಿಚಾರ ಮಾಡೀನಿ. ಅವ್ರ ಸ್ವಂತ ಊರ ಅದು, ಮಂದಿನೂ ಎಲ್ಲಾನು ಕೇಳೀನಿ. ಹುಡುಗ ಚಲೋ ಅದಾನ, ಆದ್ರೆ ಆ ಹುಡುಗ ಬೆಂಗಳೂರಾಗ ಕೆಲಸ ಮಾಡ್ತಾನ ಅಂತ ಅಂದಾರ ಅವರು. ಅದ್ರ ಬಗ್ಗೆ ಒಂದ ನಂಗೆ ಇನ್ನೂ ಗೊತ್ತಾಗೋಲ್ದು, ನೋಡ್ಬೇಕು ಅದನ್ನ. ಸುಳ್ಳು ಯಾಕೆ ಹೇಳ್ತಾರ? ಇಂಜಿನಿಯರ್ ಓದಿರ್ತಾನ ಮತ್ತು ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾನೆ ಬಿಡು. ಹ್ಮ್, ನಾಳೆ ಬರ್ತಾರಲ್ಲ, ಚಂದಾಗ ಕೇಳ್ರಿ, ಅದ್ರಾಗ ಏನೈತಿ. ಹ್ಞೂ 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 ಅತ್ ಅಷ್ಟೇ ಮಾಡ್ತೇನೆ.
ಇಷ್ಟ ವಿಷಯ ರೀ, ಬರ್ತೀವಿ. ಏನ ಮಾಡಕತ್ತಿದ್ರಿ ಕಾಂತ ಅಡಿಗೆ ಮನೆ ಸೇರ್ಕೊಂಡು ಅತ್ತಿ ಸಸಿ ಮೀನಾ ಮೀನಾ, ನಾವು ಬಂದು ನಿಮ್ಗೆ ಡಿಸ್ಟರ್ಬ್ ಮಾಡಿದ್ವಿ ಏನ? ಡಿಸ್ಟರ್ಬ್ ಮಾಡಿಲ್ಲ, ಹೊಟ್ಟೆಪ್ಪನು ಮಾಡಿಲ್ಲ, ಕಡುಬು ಮಾಡಿಲ್ಲ. ನಡಿ ಸಾಕು, ಶಾಣಕ್ಕಿದಿ. ಇಂಥವು ಅಂಗ್ಶ ಮಾತಾಡಂದ್ರೆ ಮಾತಾಡ್ತಾರ, ಏನ ಅಂತಾರಲ್ಲ. ಕುಂದ್ರು, ಚಾ ಕಿಡ್ದ ಚಾ ಕುಡಿದು ಹೋಗಂತ್ರಿ ಇಬ್ರು.
ಯವ್ವ, ಚಾ ಎಲ್ಲ ಬೇಡ. ಮತ್ತು ಹಲಮಲ ನನಗೂ ಚಾ ಕುಡಿದ್ರೆ ನನಗೂ ಆ್ಯಸಿಡಿಟಿ, ಮತ್ತು ಅದು ಏನೋ ಅಂತಾರಲ್ಲ, ಬೇಡ. ಉಣ್ತೀನಿ ನಾನು, ಉಣ್ಣಕ್ಕೆ ಬಂದೀನಿ, ಚಂದಾಗ ಉಂಡು ಹೋಗ್ತೀನಿ ನಾನು. ಮತ್ತೆ ಹೋಗ್ಬೇಕು. ನಾಳೆ ಅಷ್ಟೊತ್ತಿಗೆ ಬಂದ್ಬಿಡ್ರಿ, ಬರ್ತೀವಿ ನೋಡ. ಬಾಲೆ ಸಂಗೀತ. ಶಿವಾನಂದ್ ಯಾರಂತ ತೋರ್ಸ ನನ್ ಬೇ, ಯಾರ ಮನಿ ಏನು ಏನು ಹೇಳಿಲ್ಲ ನೋಡು, ನಾ ಕೇಳಿದ್ರನ.
ಹಾ, ಮತ್ತೆ ನೀವಿಬ್ರು ಗಂಡ ಹೆಂಡತಿ ಹೋಗಿ ಕಿಮ್ಮ ಮಗಳು ಮಗ ಮದುವೆಯಿಂದ ತಪ್ಪಿಸ್ಬಿಟ್ರ, ಅದಕ್ಕೆ ಇಬ್ರು ಗಂಡ ಹೆಂಡತಿಯನ್ನು ಬಿಟ್ಕೊಡುದಿಲ್ಲ. ಯಾಕೆ ತಲೆ ಕಿಸಂತಿಲ್ಲ, ಸುಮ್ನಿರು.
ಯವ್ವ, ಹಂಗನ್ನಕ್ಕಾಗಲ್ವೇ. ಈ ಸಂಬಂಧ ಹೆಂಗ ಏನು ಅಂತಂದು ನಾನೊಂದ್ಸರಿ ವಿಚಾರ ಮಾಡ್ತೀನಿ. ನಾಳೆ ಬರ್ಲಿ ಅವ್ರು. ನನಗೆ ಯಾರ ಪರಿಚಯ ಇದ್ದಾರದಾರನು, ಯಾವ ಊರರು ಏನು ಕೇ ಅಯ್ಯಯ್ಯ, ಯಾವ ಊರನ್ನದ ಕೇಳಿಲ್ಲಲ್ವೇ?
ಬಿಡ್ರಿ, ನಾಳೆ ಬರ್ತಾರಲ್ಲ, ನಾಳೆ ಹೋಗ್ತೀವಿ, ನೋಡಕ್ ಬರುತ್ತಾ? ನೀವು ಓ ನೀವು ಬರಲ್ಲಲ್ಲ, ಹಾಂ ಸರಿ, ನಾವು ಹೋಗಿ ಬರ್ತೀವಿ, ನಾನು ನಿಮ್ಗೆ ಹೇಳ್ತೀನಿ ಅಂತ. ಆ ಹುಡುಗನ ಫೋಟೋ ಗಿಟೋ ಎಲ್ಲ ಕೊಟ್ಟಿರ್ತಾರ, ಅದನ್ನ ನಾನು ನಿಮ್ಗೆ ಫಾರ್ವರ್ಡ್ ಮಾಡ್ತೀನಿ. ಬಹುಶಃ ಕಳ್ಸ್ಯಾರ ಏನ, ಅದನ್ನೂ ಕೇಳಲಿಲ್ಲ ನಾವು. ಈಗ ಅದನ್ನು ನಾವು ಏನಾರ ಕೊಡ್ರಿ ಏನು ಮಾಡ್ರಿ ಅಂದ್ರೆ ಕಷ್ಟ ಐತಿ. ನಾನು ಹೇಳ್ತೀನಿ. ಸೌಜಿ ನಾಳೆ ಇಂಟರ್ನಲ್ ಐತೆ, ಯಾಕೆ ಇರೋದಿಲ್ಲ. ನಾನಾ ಕದ್ದು ಮುಚ್ಚಿ ಫೋಟೋ ತೆಗೆದು ಹೊಡೆದು ಹಾಕ್ತೀನಿ ನಿಮಗೆ. ಫ್ಯಾಮ್ಲಿದು ವಿಚಾರ ಮಾಡ್ಕೊಂತ್ರಿ ಅಂತ ಬಿಡ್ರಿ, ಯಾಕೆ ಅಷ್ಟಕ್ಕೊಂದು ತಲೆ ಕೆಡ್ಸ್ಕೊತೀರಿ? ನನಗೂ ಐತ್ರಿ ಕಾಳಜಿ ನಿಹಾರಿಕನ್ ಬಗ್ಗೆ, ಇಲ್ಲ ಅಂತಲ್ಲ. ಆದ್ರೆ ನಮ್ಮ ನಿಹಾರಿಕನು ಬರ್ತಾ ಬರ್ತಾ ಅವ್ರ ಅವ್ವ ಆಡ್ದಂಗೆ ಆಡ್ತಾಳ. ನನಗೆ ಇನ್ನೊಂದು ವರ್ಷನ ಕಾಣಿಸುತ್ತೆ ನನಗೆ ಸಂಗೀತ ಅಂದು. ಏನ್ರಿ ಮೇಡಮ್ ಅವ್ರ, ಇಂಟರ್ನಲ್ಸ್ ಅದಾವ ಅಂತಂದು ಫುಲ್ ಜೋರ ಐತಿ ಓದದ?
ಅಕ್ಕ ಬಾ, ನಾನೇನು ಓದೇ ಇಲ್ಲ, ಹೇಳಿದ್ನಲ್ಲ ಹಬ್ಬ ಐತಂತಂದು ಬರೇ ಬರೇ ಅವ್ವ ಕೆಲಸನ ಹೇಳ ಕುಂದ್ರು. ಏನಕ್ಕ ವಿಷಯ ಅಷ್ಟು ಅರ್ಜೆಂಟ್ ಮಾಡ್ಕರಿಯಾಕತ್ತಿದ್ದಿ? ಕುತ್ಕೋ ಬಾ, ಏನ್ ವಿಷಯ ಅಂತ ಹೇಳು.
ನಮ್ಮ ಕಾಲೇಜ್ ಒಳಗೆ ನಮ್ಮ ಕ್ಲಾಸ್ಮೇಟ್ ಒಬ್ಬವ ಸೂರ್ಯ ಅಂತ ಇದ್ದ, ನೆನ್ಪೈತ ನಿಂಗೆ?
ನನ್ನ ಕ್ಲಾಸ್ಮೇಟಾ?
ಏ ಮೆಂಟಲ್, ನನ್ನ ಕ್ಲಾಸ್ಮೇಟ್, ನಿನ್ನ ಕ್ಲಾಸ್ಮೇಟ್ ಅಲ್ಲ. ನನ್ನ ಕ್ಲಾಸ್ಮೇಟ್ ಅಂತ ಹೇಳಕತ್ತೀನಿ ಮತ್ತ ಈಕಿದ ಬಾರಿ. ಹಾಂ, ನೆನ್ಪಾತ?
ಹ್ಞೂ, ಅದ ಒಂದು ಸ್ವಲ್ಪ ನೋಡಕ ಅಜಯ್ ದೇವರಕೊಂಡ ಇದ್ದಂಗಿದ್ನಲ್ಲ ಅವ, ಹೌದಲ್ಲ?
ಹಾಂ, ಅವನ ಅವ ನಂಗೆ ಇವತ್ತು ಫೋನ್ ಮಾಡಿದ್ದ, ಗೊತ್ತೇನೆ?